ಪಾರಿಜಾತದವನ ಮಲ್ಲಿಗೆ. ಮಹಾಲಕ್ಷ್ಮಿ ನಿಮ್ಮ ತುಂಬು ಮುಡಿಗೆ ಕೆಂಡ ಸಂಪಿಗೆ. ದುಂಡು ಮುಖದ ಚಂದ ಚೆಲುವಿಯೇ ನಿನ್ನ, ದುಂಡು ಮುಖದ ಚಂದ ಚೆಲುವಿಯೇ ನಿನ್ನ, ಚಂದ ತುರುಬಿಗೆ ದುಂಡು ಮಲ್ಲಿಗೆ ಇಡುವೆನು ಪಾರಿಜಾತದವನ ಮಲ್ಲಿಗೆ. ಮಹಾಲಕ್ಷ್ಮಿ ನಿಮ್ಮ ತುಂಬು ಮುಡಿಗೆ ಕೆಂಡ ಸಂಪಿಗೆ. ಇಂದು ವದನೆ ಚಂದ್ರ ಸೋದರಿ ನಿನ್ನ, ಇಂದು ವದನೆ ಚಂದ್ರ ಸೋದರಿ ನಿನ್ನ, ನಾಗ ಜಡೆಗೆ ಘಮ ಘಮಿಸುವ ನಗ ಸಂಪಿಗೆ. ಪಾರಿಜಾತ ದವನ ಮಲ್ಲಿಗೆ. ಮಹಾಲಕ್ಷ್ಮಿ ನಿಮ್ಮ ತುಂಬು ಮುಡಿಗೆ ಕೆಂಡ ಸಂಪಿಗೆ. ತಂದೆ ಪಾಂಡುರಂಗ ವಿಠಲನ ರಂಭೆ, ತಂದೆ ಪಾಂಡುರಂಗ ವಿಠಲನ ರಂಭೆ, ನಿನ್ನ ತುರುಬಿಗೆ ಚಂದಾದ ಹಳದಿ ಕ್ಯಾದಿಗೆ ತುಂಬು. ತಂದೆ ಪಾಂಡುರಂಗ ವಿಠಲನ ರಂಭೆ, ತಂದೆ ಪಾಂಡುರಂಗ ವಿಠಲನ ರಂಭೆ, ನಿನ್ನ ತುರುಬಿಗೆ ಚಂದಾದ ಹಳದಿ ಕ್ಯಾದಿಗೆ ಪಾರಿಜಾತ ದವನ ಮಲ್ಲಿಗೆ. ಮಹಾಲಕ್ಷ್ಮಿ ನಿಮ್ಮ ತುಂಬು ಮುಡಿಗೆ ಕೆಂಡ ಸಂಪಿಗೆ. ಮಹಾಲಕ್ಷ್ಮಿ ನಿಮ್ಮ ತುಂಬು ಮುಡಿಗೆ ಕೆಂಡ ಸಂಪಿಗೆ. ಮಹಾಲಕ್ಷ್ಮಿ ನಿಮ್ಮ ತುಂಬು ಮುಡಿಗೆ ಕೆಂಡ ಸಂಪಿಗೆ.